ಗೈಸ್, ಇವತ್ತು ಎಂಗೇಜ್ಮೆಂಟ್ ಇದು. ಬೆಳಗ್ಗೆ ನಾನು ಮತ್ತು ಅಕ್ಕ ಒಂದು ಕಡೆ ಹೋಗ್ತಿದ್ದೇವೆ. ನಂದು ಮೆಹಂದಿ ನೋಡಿ ಅಂತೆ, ಈ ಕೈಗೆ ಚಂದ ಬಂದಿದೆ, ಇದು ಸಹ ನೋಡಿ. ಹಾಗೆ ಇವತ್ತು ಹೋಮ ಕೂಡ ಉಂಟು. ಭಟ್ರಿಗೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು. ನೆಂಟರುಗಳೆಲ್ಲ ಇನ್ನೂ ಬರಬೇಕಷ್ಟೇ. ಹತ್ತಿರದವರೆಲ್ಲ ಎಲ್ಲರೂ ಬಂದಾಯಿತು. ಇನ್ನು ಚಿಕ್ಕಪ್ಪನವರು ಅವರೆಲ್ಲ ಬರಬೇಕು. ಎಷ್ಟೊತ್ತಿಗೆ ಬರ್ತಾರೆ ಹೇಗೆ ಅಂತ ಗೊತ್ತಿಲ್ಲ. ಹಾಗೆ ನಾವು ಅದೊಂದು ನಿಶ್ಚಿತಾರ್ಥದ್ದು ದಾರಿ ಅಂತೇಳಿ ಒಂದು ಬೋರ್ಡ್ ಮಾಡಿದರು, ಅದು ಸರಿ ಹಾಕಿದಾರಾ? ಅಪ್ಪನವರು ಮತ್ತು ಅಣ್ಣ ಎಲ್ಲ ಡೈರಿಯಿಂದ ಹಾಲು ತರಲಿಕ್ಕೆ ಹೋಗಿದ್ದಾರೆ. ಹಾಗೆ ರಾತ್ರಿಯಿಂದ ಮಳೆ ಬರ್ತುಂಟು. ಇವತ್ತೊಂದು ಮಧ್ಯಾಹ್ನ ತನಕ ಮಳೆ ಇಲ್ಲಾದರೆ ಸಾಕು ಅಂತ ದೇವ್ರ ಹತ್ರ ಪ್ರೇ ಮಾಡ್ಕೊಳ್ತಿದ್ದೇನೆ. ಯಾಕಂದರೆ ಮಳೆ ಬಂದರೆ ತುಂಬ ಕಷ್ಟ ಆಗ್ತದೆ ನಮಗೆ. ಅದು ಸಹ ಜುಲೈಯಲ್ಲಿ ಮಳೆ ಬರಬಾರ್ದು ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ, ಆದರೂ ಮಳೆ ಬರ್ತದೆ. ಒಂದು ಮಧ್ಯಾಹ್ನ ತನಕ ಇಲ್ಲಾದರೆ ಸಾಕು ಅಂತ ಅಷ್ಟೇ. ನನ್ನ ಅಪ್ಪ ವೀಳ್ಯದೆಲೆಲ್ಲ ರೆಡಿ ಮಾಡ್ತಿದ್ದಾರೆ ಬಂದವರಿಗೆ.
So hey guys, welcome to my Maushi's new vlog. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಸ್ಕೊಳ್ತೀನಿ. ಹಾಗೆ ನೀವು ನನ್ನ ಮೌಶಿಯ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನನ್ನು ಒತ್ತಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. So guys, ಇವತ್ತಿನ ವಿಶೇಷ ಏನಂದರೆ, ಗೊತ್ತಾಗ್ತಾ ಇದೆ ನಾನು ಇಲ್ಲಿ ಬಟ್ಟೆ ಹಾಕಿದ್ದೀನಿ ಅಂತ. ಹಾಂ, ಅಲ್ಲಿ ಇವಾಗ ಹೊಸ ಮನೆ ಕಟ್ಟಿದಾರಲ್ಲ, ಇಲ್ಲಿ ಚೂರು ಇಲ್ಲಿ ಕೊಟ್ಟು ಇದೆಲ್ಲ kitchen, ಮೌಶಿಗೆ ರೂಮ್ ಅಂತೆಲ್ಲ, ಅದರ ಇದು ಗೃಹ ಪ್ರವೇಶ ಎಲ್ಲ ಹೋಮ ಎಲ್ಲ ಆಗ್ತಾಯಿದೆ. ಮತ್ತು ಇವತ್ತು ನನ್ನ ಮೌಶಿಯ ಎಂಗೇಜ್ಮೆಂಟ್ ದಿನ. ನಾನು ಅದಕ್ಕೆ ತುಂಬ ಖುಷಿಯಲ್ಲಿದ್ದೇನೆ.
ಶುಭ ನಕ್ಷತ್ರೆ ಶುಭರಾಶೋ ಜಾತಸ್ಯ ಸದಾಶಿವ ಶರ್ಮಣಃ ಯಜಮಾನಸ್ಯ ಮಮ ಹೇಳಿ ಆತ್ಮನಃ ಶ್ರೀಸ್ಮೃತಿ ಪ್ರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಜನ್ಮ ನಕ್ಷತ್ರವಶಾತ್ ಜನ್ಮರಾಶಕಾಶಾತ್ ಗ್ರಹೇ ಪ್ರತಿಷ್ಠತಾನಿ ಗ್ರಹಾಃ ತೇಷಾಂ ಗ್ರಹಾಣಾಂ ಶುಭ ಏಕಾದಶ ಸ್ಥಾನ ಫಲಪ್ರಾಪ್ತ್ಯರ್ಥಂ ಸ್ವಸ್ಥಾನಸ್ಥ ಗ್ರಹಾಣಾಂ ಅತಿಶಯ ಪುಣ್ಯ ಫಲಪ್ರಾಪ್ತ್ಯರ್ಥಂ ಶರೀರೆ ಆಯುರಾರೋಗ್ಯತಾ ಪ್ರಾಪ್ತ್ಯರ್ಥಂ ದೀರ್ಘಾಯುಷ್ಯ ಪ್ರಾಪ್ತ್ಯರ್ಥಂ ಪುಷ್ಟ್ಯರ್ಥಂ ತುಷ್ಟ್ಯರ್ಥಂ ಸಮಸ್ತ ಗ್ರಹಚಾರ ಪೀಡಾ ಪರಿಹಾರಾರ್ಥಂ ಚ ಅಸ್ಯ ಕಾಂತಾಯಃ ನಕ್ಷತ್ರೆ ನಿಮ್ಮದು ಮೂಲ ನಕ್ಷತ್ರೆ ಧನು ರಾಶೌ ಜಾತಸ್ಯ
ಶುಭ ಶುಭ ಮಮ
ಅಕ್ಷತಾನಾಮ್ಯಾः ಜನ್ಮನಕ್ಷತ್ರವಶಾತ್ ಜನ್ಮರಾಶ್ಯಕಾಶಾತ್ ವೈಗ್ರಹಿತಾನಿತಾः ತೇಷಾಂ ಗ್ರಹಾಣಂ ಶುಭ ಏಕಾದಶ ಸ್ಥಾನಫಲಪ್ರಾಪ್ತ್ಯರ್ಥಂ ಸ್ವಸ್ಥಾನಸ್ಥಗ್ರಹಣಮತಿಶಯ ಪುಣ್ಯಫಲಪ್ರಾಪ್ತ್ಯರ್ಥಂ ಶರೀರೆ ಆಯುರಾರೋಗ್ಯತಾ ಪ್ರಾಪ್ತ್ಯರ್ಥಂ ದೀರ್ಘಾಯುಷ್ಯ ಪ್ರಾಪ್ತ್ಯರ್ಥಂ ಪುಷ್ಟ್ಯರ್ಥಂ ಸೃಷ್ಟ್ಯ ಸಮಸ್ತಗ್ರಹಜಾಲಪೀಡಾ ಪರಿಹಾರಾರ್ಥಂ ಅಖಂಡ ಸೌಭಾಗ್ಯಾಭಿವೃದ್ಧ್ಯರ್ಥಂ ಚ.
ಸಂಹಿತಾ ಸಂಹಿತಾ ಸಾನ್ವಿ.
ದೊಡ್ಡವಳು
ಹಾಂ,
ನಕ್ಷತ್ರ. ಶುಭ ನಕ್ಷತ್ರೆ ಶುಭರಾಶೌ ಜಾತಕಾನ್ವಿನಾಮ್ಯಾः ಕನ್ಯಕಾಯ.
ಇದು ಇಡ್ಲಿನಾ?
ಹಾಂ, ಇದು ಇಡ್ಲಿ. ಒಂದು ಸಾಕಾ ಎರಡಾ?
ನನಗೆ ನಂಗೆ ಒಂದು ಸಾಕು.
ನಿನಗೆ ಇದು?
ಇದೆಂತ?
ಇದು ಶೀರಾ.
ಇದು ಶೀರಾ.
ಹ್ಞೂ.
ನಂಗೆ ಚೂರು ಹಾಕಿ, ಚೂರು, ಜಾಸ್ತಿ ಬೇಡ.
ಹೌದಾ? ನಿಲ್ಲಿ, ಇದು ಬೀಳ್ತದೆ ಅಂತ. ಸಾಕಾ?
ಹ್ಞೂ, ನಂಗೆ ಸಾಕು.
ಅಲ್ಲಿಗೂ ಸಾಂಬಾರಲ್ಲಿ ಉಂಟು ಮಗ, ಅಲ್ಲಿ ಚಿಕ್ಕಮ್ಮ ಕೊಡ್ತಾರೆ.
ಹ್ಞೂ ಸರಿ, ಇವಾಗ ಬನ್ನಿ ಸಾಂಬಾರು ತಗೊಳ್ಳೋಣ.
ಕೊಡು, ನಾ ಬಡಿಸ್ತೇನೆ ಬಡಿಸ್ತೇನೆ, ಸ್ವಲ್ಪ ಬಡಿಸ್ತೇನೆ ಮಗು.
ಇಲ್ಲಿ ಸಾಂಬಾರು. ಇದೆಂತ ಮಾವಶಿ?
ಇದು ಸಾಂಬಾರು ದೇವ.
ಸಾಂಬಾರು ಹಾಂ, ಸಾಕು.
ಸಾಕಲ್ಲ? ಮತ್ತೆ ನೀವು ತಿನ್ನಿದ್ರೆ ಸಾಕು. ದೊಡ್ಡ
ಸಮರ್ಪಯಾಮಿ. ನೈವೇದ್ಯಂ ಸಮರ್ಪಯಾಮಿ. ಕರೋದ್ವರ್ಧನಾರ್थे ಚಂದನಂ ಸಮರ್ಪಯಾಮಿ. ತಾಂಬೂಲದಕ್ಷಿಣಾನಿ ಸಮರ್ಪಯಾಮಿ. ಹಿರಣ್ಯಗರ್ಭಗರ್ಭಸ್ಥಂ ಹೇಮತಿ ಜಿಹ್ವಾವಸೋಃ ಅನಂತಪುಣ್ಯಫಲದಮದ ಶಾಂತಿಂ ಪ್ರಯಚ್ಛ ಮೇ. ತಾಂಬೂಲದಕ್ಷಿಣಾನಿ च ಸಮರ್ಪಯಾಮಿ. ಕರ್ಪೂರಮಂಗಲನೀರಾಂಜನದೀಪಂ ಕರಿಷ್ಯೆ. ಓಂ ಮಾಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಧ್ರುವ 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 ಪೃಥಿವೀ ಧ್ರುವ ಕಪಿಲದಾನಿ ಧ್ರುವಂ ವಿಶ್ವಮಿಜ ಧ್ರುವ ರಾಜಾ ವಿಷಮಯಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ದೇಂದ್ರತಾರ್ಮುಕ್ತ ರಾಷ್ಟ್ರಂ ಧಾರಯತಾಂ ಧ್ರುವಂ. ಮಹಾಗಣಾಧಿಪತೇ ನಮೋ ನಮಃ. ಕರ್ಪೂರಮಂಗಲನೀರಾಂಜನದೀಪಂ ಸಮರ್ಪಯಾಮಿ. ನಮಸ್ಕರೋಮಿ. ಓಂ ನಿಶಿಷೀದ ಗಣಪತೆ. ಓಂ ಯಜ್ಞೇನ ಯಜ್ಞಮಯಂತ ದೇವಾಸ್ತಾನಿ ಧರ್ಮಾಣಿ ಕೃತವಾನ್ಯಾಸನ್ನಪಯನಾಕ ಮಹಿಮಾನಸ ಚಂದ್ರ.
ನಂಗೆ ಇಡ್ಲಿ ಒಂದೇ ಸಾಕು, ಶಿರಾ ಇಡ್ಲಿ.
ಶಿರ ಶಿರ ಕೊಡ್ಬೇಕಾ? ಇಡ್ಲಿ ಒಂದು ತಿಂದ ನಂತರ ಕೊಡ್ತೀನಿ. ಹೊಟ್ಟೆ ತುಂಬ ತಿಂದಿರುವುದು ತಿನ್ನುವುದು ಮತ್ತೆ ಊಟ ಎಲ್ಲ ತಿನ್ನಲಿಕ್ಕೆ ಆಯ್ತು. ಎಷ್ಟು ಗಂಟೆ ಆಯ್ತು ಅಂತ ಯಾರಿಗೆ ಗೊತ್ತು. ಅವಳು ಖುಷಿಯಲ್ಲಿ ಬಿಸಿ ಕರ್ಕೊಳ್ತಾಳ.
ಹ್ಞೂ, ಅದು ಮ್ಯಾಟ್ರ್.
ಮಾತ್ರ ಅಂತ ಹೇಳಿದ್ರೆ.
ಓಂ ಧಾಮಂ.
ವಿಶ್ವೇಭ್ಯೋ ದೇವೇಭ್ಯಃ ಸ್ವಾಹಾ. ವಿಶ್ವೇಭ್ಯೋ ದೇವೇಭ್ಯಃ ಸಂಸ್ರಾವ bhagya ಇದಂ ನಮಃ
ಬಂದಿದ್ದಾರೆ, ಅವರಿಗೆ ಗಿಫ್ಟ್ ಕೊಟ್ಟಾಯಿತು ನಡೆಯುತ್ತೆ ನಮ್ಮದು. ಇದು ನನ್ನ ಗೋಪಾಲಣ್ಣ, ಬಚ್ಚಿರೆ ಗೋಪಾಲಣ್ಣ. ಇದು ನಮ್ಮ ಲಕ್ಷ್ಮಣರು ಗಿಫ್ಟ್ ಕೊಡ್ತಾ ಇದ್ದಾರೆ ವರ್ಕರ್ಸಿಗೆ. ಅದೊಂದು respect ಕೊಡಬೇಕಲ್ಲ, ಹಾಗಾಗಿ. ವನಸು ಮುಂತ ಉಂಟೋಡು ಚಾ ಪರಿಯಾರ. ಹಾಂ.
ಎಂತದ ಮಿಸ್ಸಿಂಗ್ ಪರ್ಸನ್ ಅಂತ ಆಗಿತ್ತು ನಾವು. ನೋಡೋಣ, ಸುಂದರಿಯರೆಲ್ಲ ಒಂದು ಮುಖ ತೋರಿಸಿ. ನಮ್ಮ ಮಕ್ಕಳು ಎಲ್ಲಿ ಕಾಣ್ತಾ ಇಲ್ಲ. ಹೌದು, ನಿಂದು ಮಿಸ್ಸಿಂಗ್ ಈಗ.
ಅವರು ಎಜ್ಜಲ್ಲಿ ಕೂತಿದ್ದಾರಲ್ಲ, ಅವ್ರು ನನ್ನ ಹೊಸ ಕಾಕ.
ಮಾಡ್ಬೋದು, ಅಲ್ಲಿ ತೆಗೀರಿ, ಅಲ್ಲಿಂದ ಏನಾಗುತ್ತೆ ನೋಡಿ, ಅದಾಗ ಮಾಡಿ, ತೊಂದರೆ ಇಲ್ಲ. ಓಕೆ.
ಕರೋದ್ವರ್ಧನಾರ್ಧೆ ಚಂದನಂ ಸಮರ್ಪಯಾಮಿ. ಮುಖವಾಸಾರ್ಧೆ ಪೂಗೀಫಲತಾಂಬೂಲ ಫಲದಕ್ಷಿಣಾಂ. ಆಯ್ತು, ವೀಡರ್ एक चमचा पाणी सोडा. तांबूल फलदक्षिणां समर्पयामि. नमस्करोमि. ಓಂ ಧ್ರುವಾಭ್ಯೋ ಧ್ರುವ ಪೃಥಿವಿ ಧ್ರುವಾಸ ಪರೋಹದಾಯ ಮೇ ಧ್ರುವಂ ವಿಶ್ವಮಿದಂ ಧ್ರುವೋ ರಾಜಾ ವಿಷಾಮಯಂ. ಧ್ರುವಂತೆ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಆವಾಹಿತ ಮಹಾಗಣಪತಿ ಗುರುಭ್ಯೋ ನಮೋ ನಮಃ. ಮಂಗಲ ನೀರಾಜನ ಸಮರ್ಪಯಾಮಿ. ನಮಸ್ಕರೋಮಿ. ಓಂ हात धुवून घेवडो. निषु सीत गणपते गणेशु त्वामा गुरुविपादमङ्गवीनां नरदेतु किनारे महामर्कमघवञ्चित्रमर्ज अचिन्त्या व्यक्तरूपाय निर्गुणाय गुणात्मने समस्त जगदाधारमूर्तये ब्रह्मणे नमः. नमो गुरुभ्यो गुरु भागं चित्रमीमहे. हिरण्यरूपस्य हिरण्यसन्तकपानपासेतु हिरण्यवर्णः हिरण्यात् परयोणिर्निषद्य हिरण्यदोदत्यन्नमस्मै. ओम युवा सुमासा पृथिविताका समश्रयां भूर्जायमानः सन्धीरासक. तांबूलं फलदक्षिणां पाणी सोडायचं का? तांबूल फलदक्षिणां समर्पयामि. नमस्करोमि. ओम पाशहस्ताय विद्महे जलाधिपाय धीमहि तन्नो वरुण प्रचोदयात्. ओम भूर्भुवः वरुणाय नमः. मंत्रपुष्पाञ्जलिं समर्पयामि. नमस्करोमि. आवाहनं न जानामि न जानामि तवार्चनं पूजां चैव न जानामि क्षम्यतां परमेश्वर. अनेन कृतपूजाराधनेन वरुण प्रीयतां. कलशाभिमन्त्रणम्. ओम कलशस्य मुखे विष्णुः कण्ठे रुद्रसमाहितः मूले तत्र ब्रह्मा मध्ये मातृगणाः कुक्षौ सागराः सर्वे सप्तद्वीपाः सुन्दराः ऋग्वेदो यजुर्वेद सामवेदो वैतर्पणः आयान्तु मम म्हणजे.